Friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಅಂಗನವಾಡಿ ವರ್ಕರ್ ಮತ್ತು ಅಂಗನವಾಡಿ ಹೆಲ್ಪರ್ಗಳಿಗೆ ಆನ್ಲೈನ್ ಅರ್ಜಿನ ಹೇಗೆ ಸಲ್ಲಿಸೋದು ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತಾನೆ. ಮತ್ತು ಅಂಗನವಾಡಿ ವರ್ಕರ್ ಅಥವಾ ಅಂಗನವಾಡಿ ಹೆಲ್ಪರ್ಗೆ ಯಾವೆಲ್ಲ ಅರ್ಹತೆನ ಇರಬೇಕು, ಯಾವ ವಯೋಮಿತಿ ಇರಬೇಕು ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಇಲ್ಲಿ ನನಗೆ ಗೊತ್ತಿರೋ ಹಾಗೆ ದಾವಣಗೆರೆ ಜಿಲ್ಲೆಯಲ್ಲಿ 105 ಅಂಗನವಾಡಿ ವರ್ಕರ್ ಮತ್ತು ಹೆಲ್ಪರ್ ಹುದ್ದೆಗಳು ಖಾಲಿ ಇವೆ ಮತ್ತು ಹರಿಹರ ತಾಲೂಕಿನಲ್ಲಿ ಖಾಲಿ ಇದೆ. ಇಲ್ಲಿ ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇದೆ, ನಮ್ಮ ಜಿಲ್ಲೆಯಲ್ಲಿ ಅಂಗನವಾಡಿ ಹುದ್ದೆಗಳು ಅಥವಾ ಅಂಗನವಾಡಿ ವರ್ಕರ್ ಅಥವಾ ಅಂಗನವಾಡಿ ಹೆಲ್ಪರ್ ಹುದ್ದೆಗಳು ಖಾಲಿ ಇವೆ ಇಲ್ಲ, ಹೇಗೆ ಚೆಕ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೇನೆ. ಇಲ್ಲಿ ನೋಡ್ರಿ, ಫಸ್ಟಿಗೆ ಅಂಗನವಾಡಿ ವರ್ಕರ್ ಅಂಗನವಾಡಿ ಹೆಲ್ಪರ್ಗೆ ಯಾವ ಏಜ್ ಇರ್ಬೇಕಂತಂದು ಇಲ್ಲಿ ನೋಡ್ರಿ, ಅಂಗನವಾಡಿ ವರ್ಕರ್ ಅಥವಾ ಅಂಗನವಾಡಿ ಹೆಲ್ಪರ್ಗೆ ಬಂದ್ಬಿಟ್ಟು 19ರಿಂದ 35 ವರ್ಷ ಇರಬೇಕಾಗುತ್ತೆ. ಇಲ್ಲಿ ವಿಕಲಚೇತನರಿದ್ರೆ 10 ವರ್ಷ ವಯೋಮಿತಿ ಸಡಲಿಕೆ ಇರುತ್ತದೆ. ಮತ್ತೆ ಏನಂತಂದ್ರೆ OBC category ಇದ್ರೆ ಒಂದು 5 ವರ್ಷ ವಯೋಮಿತಿ ಸಡಲಿಕೆ ಇರ್ತಾ ಹೋಗುತ್ತೆ. ಇಲ್ಲಿ ಏನಂತಂದ್ರೆ ಯಾವ ಅಂಗನವಾಡಿ ವರ್ಕರಿಗೆ ಯಾವೆಲ್ಲ ವಿದ್ಯಾರ್ಹತೆನ ಹೊಂದಿರ್ಬೇಕಂತಂದ್ರೆ ಕನಿಷ್ಠ ಅವರು PUCನ ಓದಿರ್ಬೇಕಾಗತ್ತೆ. SSLCಯಲ್ಲಿ ಕನ್ನಡ ಮತ್ತೆ ಇಂಗ್ಲಿಷ್ ಲ್ಯಾಂಗ್ವೇಜ್ ನ ಎರಡನ್ನ ಓದಿರ್ಬೇಕಾಗತ್ತೆ. ಇಲ್ಲಿ ಏನಂತಂದ್ರೆ ಅವರಿಗೆ ಯಾವ ತರ ರಿಸರ್ವೇಶನ್ ಹೆಚ್ಚಾಗ್ತಾ ಹೋಗುತ್ತಂತಂದ್ರೆ ಅಂಗನವಾಡಿ ವರ್ಕರಿಗೆ ಇಲ್ಲಿ ನೋಡ್ರಿ, ಅವರು ಏನಾದ್ರೂ NTT course ಅಥವಾ JOC course ಅಥವಾ ಯಾವುದೇ ಒಂದು ನರ್ಸರಿ ಶಾಲೆಯಲ್ಲಿ ತರಬೇತಿ ಪಡೆದಿದ್ರೆ ಆ ಪ್ರಮಾಣ ಪತ್ರ ಇದ್ರೆ ಅವರಿಗೆ ಮತ್ತೆ ಒಂದು 5 ಪಾಯಿಂಟ್ ಜಾಸ್ತಿ ರಿಸರ್ವೇಶನ್ ಇರ್ತಾ ಹೋಗುತ್ತೆ. ಮತ್ತೆ ಅವ್ರ ಹತ್ರ ಏನಾದ್ರೂ ಹೋಮ್ ಸೈನ್ಸ್ ಏನಾದ್ರೂ ಓದಿದ್ರೆ ಅವರಿಗೆ ರಿಸರ್ವೇಶನ್ ಜಾಸ್ತಿ ಇರ್ತಾ ಹೋಗುತ್ತೆ. ಇಲ್ಲಿ ನೋಡ್ರಿ, ಅಂಗನವಾಡಿ ಸಹಾಯಕಿ ಬಂದ್ಬಿಟ್ಟು ಅಂಗನವಾಡಿ ಹೆಲ್ಪರಿಗೆ ಬಂದ್ಬಿಟ್ಟು ಅವರು SSLCನ ಓದಿರ್ಬೇಕಾಗತ್ತೆ. ಅವರ ನಾನು ಏಜ್ ಹೇಳ್ದಂಗೆ 18, 19ರಿಂದ 35 ವರ್ಷದ ಒಳಗಡೆ ಇರ್ಬೇಕಾಗತ್ತೆ. ಇಲ್ಲಿ ಏನಂತಂದ್ರೆ ಅವರು ಕನ್ನಡ ಮತ್ತೆ ಇಂಗ್ಲಿಷ್ ಲ್ಯಾಂಗ್ವೇಜ್ ನ ಎರಡು ಓದಿರ್ಬೇಕಾಗತ್ತೆ. ಇಲ್ಲಿ ಏನಂತಂದ್ರೆ ನೆಕ್ಸ್ಟ್ ಯಾವ ತರ ರಿಸರ್ವೇಶನ್ ಕೊಡ್ತಾ ಹೋಗ್ತಾರೆ ಅಂತಂದ್ರೆ, ಈಗ ಇವರು ಅಪ್ಲಿಕೇಶನ್ ಸಲ್ಲಿಸೋರು ಯಾರಾದ್ರೂ ಮಹಿಳೆ ಆಸಿಡಿಗೆ ತುತ್ತಾದ ಮಹಿಳೆ ಇದ್ರೆ ಅವರಿಗೆ ಒಂದು ಸ್ವಲ್ಪ ರಿಸರ್ವೇಶನ್ 5 ಬೋನಸ್ ಪಾಯಿಂಟ್ ನ ಕೊಡ್ತಾ ಹೋಗ್ತಾರೆ. ನೆಕ್ಸ್ಟ್ ಇಲಾಖೆಯಲ್ಲಿ ಯಾವ್ದಾದ್ರು ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರೆ ಅವರಿಗೆ 10 ಪಾಯಿಂಟ್ ಬೋನಸ್ ಅಂತ ಕೊಟ್ಟು ರಿಸರ್ವೇಶನ್ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ವಿಧವೆಯರಿದ್ರೆ ಅವರಿಗೆ ರಿಸರ್ವೇಶನ್ ಜಾಸ್ತಿ ಇರ್ತಾ ಹೋಗುತ್ತೆ. ಮತ್ತೆ ಅಂಗವಿಕಲರಿದ್ರೆ ಅವರಿಗೂ ಸ್ವಲ್ಪ ರಿಸರ್ವೇಶನ್ ಇರ್ತಾ ಹೋಗುತ್ತೆ. ಇಲ್ಲಿ ನೋಡ್ರಿ, ಯಾವ ತರ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದ್ರೆ ಇಲ್ಲಿ ನೋಡ್ರಿ, ಅವರಿಗೆ ಈ ಅಪ್ಲಿಕೇಶನ್ ನ ಅವರು ಆನ್ಲೈನ್ ಮುಖಾಂತರನೇ ಸಲ್ಲಿಸಬೇಕಾಗತ್ತೆ. ನೀವೇನಾದ್ರೂ ಹಿಂದಿನ ವರ್ಷದಲ್ಲಿ ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂಗನವಾಡಿ ವರ್ಕರ್ ಅಥವಾ ಅಂಗನವಾಡಿ ಹೆಲ್ಪರ್ಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ರೆ ಆ ಅಪ್ಲಿಕೇಶನ್ ನ ಪರಿಗಣಿಸೋದಿಲ್ಲ. ಅದನ್ನ ನೀವು ಹೊಸದಾಗಿ ಈಗ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಇಲ್ಲಿ ಏನಂತಂದ್ರೆ ಅವರ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ, SSLC marks card ಬೇಕಾಗುತ್ತೆ. ಮತ್ತೆ ಏನಂತಂದ್ರೆ ತಹಶೀಲ್ದಾರಿಂದ ಡೊಮಿಸೈಲ್ ಸರ್ಟಿಫಿಕೇಟ್ ಅಥವಾ ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗುತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ. ಇಲ್ಲಿ ನೋಡ್ರಿ, ಏನಾದ್ರೂ ಅವ್ರೇನಾದ್ರೂ ವಿಧವೆಯರಾಗಿದ್ರೆ ಪತಿಯ ಮರಣ ಪ್ರಮಾಣ ಪತ್ರ ಬೇಕಾಗುತ್ತೆ. ಅಂಗವಿಕಲತೆ ಇದ್ರೆ ಅವರ ಅಂಗವಿಕಲ ಪ್ರಮಾಣ ಪತ್ರ ಬೇಕಾಗುತ್ತೆ. ವಿಚ್ಛೇದನ ವಿಚ್ಛೇದಿತ ಮಹಿಳೆ ಆಗಿದ್ರೆ ವಿಚ್ಛೇದನ ಪ್ರಮಾಣ ಪತ್ರ ಬೇಕಾಗುತ್ತೆ. ಮತ್ತೆ ಯಾವ್ದಾದ್ರು ಗೌರ್ಮೆಂಟ್ ಕೆಲಸದಲ್ಲಿ ಬೇರೆ ಏನಾದ್ರೂ ಇಲಾಖೆಯ ರಾಜ್ಯ ಮಹಿಳಾ ನಿಲಯಗಳ ನಿವಾಸಿಗಳ ಕನಿಷ್ಠ 3 ವರ್ಷ ಸಂಸ್ಥೆಯಲ್ಲಿ ಇರಬೇಕು. ಮಹಿಳಾ ನಿಲಯಗಳ ಏನಾದ್ರೂ ಕೆಲಸದಲ್ಲಿ ಮಾಡ್ತಿದ್ರೆ ಅಲ್ಲೂ 3 ವರ್ಷ ಮಾಡ್ತಿದ್ರೆ ಅವ್ರಿಗೂ ಸ್ವಲ್ಪ ರಿಸರ್ವೇಶನ್ ಇರ್ತಾ ಹೋಗುತ್ತೆ. ಯೋಜನಾ ಪ್ರಾಜೆಕ್ಟ್ ಡಿಸ್ಪ್ಲೇಸ್ಡ್ ಪರ್ಸನ್ ಇದ್ರೆ ಅವರಿಗೂ ಒಂದ್ ಸ್ವಲ್ಪ ರಿಸರ್ವೇಶನ್ ಇರ್ತಾ ಹೋಗುತ್ತೆ. ಅವರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಗುರುತಿನ ಚೀಟಿ ಬೇಕಾಗುತ್ತೆ, ಮತ್ತೆ ಎಲ್ಲ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಇರ್ಬೇಕಾಗುತ್ತೆ. ಇಲ್ಲಿ ನೋಡ್ರಲ್ಲಿ ನೀವು ಆನ್ಲೈನ್ ಮುಖಾಂತರ ಈ ಅಪ್ಲಿಕೇಶನ್ ನ ಸಲ್ಲಿಸಬೇಕಾಗುತ್ತೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಹೇಗೆ ಆನ್ಲೈನ್ ಅಪ್ಲಿಕೇಶನ್ ನ ಹಾಕ್ಬೇಕು ಅಂತಂದು ಮತ್ತೆ ಯಾವ ಜಿಲ್ಲೆಯಲ್ಲಿ ಹುದ್ದೆಗಳು ಖಾಲಿ ಇದಾವೆ ಅಂತಂದು ಮುಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ನೀವೇನಾದ್ರೂ ಹೊಸಬರಾಗಿದ್ದಾರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.